ಎಲ್ಲ ನಮ್ಮ KSRTC ಎಂಪ್ಲಾಯೀಸ್ಗೆ ನನ್ನ ನಮಸ್ಕಾರಗಳು. ಹಾಗೆ ಅವರಿಗೆ ಶುಭವನ್ನು ನಾನು ಮೊದಲನೇದಾಗಿ ಕೋರಲಿಕ್ಕೆ ಬಯಸ್ತೇನೆ. ಈಗ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದ ಸರ್ಕಾರ ಏನಿದೆ, ಅದು ಈ ಒಂದು ದಿವಸ ಶಕ್ತಿ ಯೋಜನೆ ಎಂಬ ಒಂದು ಉತ್ತಮವಾದಂಥ ಯೋಜನೆಯನ್ನು ತಂದು ಮಹಿಳೆಯರಿಗೆ ಸಬಲೀಕರಣಗೊಳಿಸಬೇಕು ಎಂಬ ಒಂದು ವಿಷಯದಲ್ಲಿ, ಹಾಗೆ ನಮ್ಮ ಸಂವಿಧಾನದ ಅಡಿ ಏನು ಭಾಗ 4 ಡೈರೆಕ್ಟಿವ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸೀಸ್ ಅಡಿ ಈ ಒಂದು ಒಳ್ಳೆ ವೆಲ್ಫೇರ್ ಸ್ಕೀಮನ್ನು, ಒಂದು ವೆಲ್ಫೇರ್ ಸ್ಟೇಟ್ ನಿರ್ಮಾಣ ಮಾಡಲಿಕ್ಕೆ, ಮಹಿಳೆಯರಿಗೆ ಸಬಲೀಕರಣ ಮಾಡಲಿಕ್ಕೆ ಈ ಒಂದು ಸ್ಕೀಮನ್ನು ತಂದು ಈ ಒಂದು ದಿವಸ ರಾಜ್ಯಾದ್ಯಂತ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರೋಂಥದ್ದು. ಈ ಒಂದು ಸ್ಕೀಮನ್ನು, ಈ ಒಂದು ವೆಲ್ಫೇರ್ ಸ್ಕೀಮನ್ನು ತುಂಬ ಚೆನ್ನಾಗಿ, ತುಂಬ ಅಚ್ಚುಕಟ್ಟಾಗಿ, ತುಂಬ ವ್ಯವಸ್ಥಿತವಾಗಿ ನಮಗೆ ಎಕ್ಸಿಕ್ಯೂಟ್ ಮಾಡಿದಂಥದ್ದು, ಅನುಷ್ಠಾನಕ್ಕೆ ತಂದಂಥದ್ದು ನಮ್ಮ KSRTC ಡಿಪಾರ್ಟ್ಮೆಂಟ್ನ ಎಲ್ಲ ಎಂಪ್ಲಾಯೀಸು. ಆದ್ದರಿಂದ ಈ ಒಂದು ಸ್ಕೀಮನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಈ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. Thank you sir.
ಸಾಹೇಬ್ರೆ, ಇವರೆಲ್ಲ ನನ್ಗೆ ಹೇಳ್ಯಾರಿ, ಇವರಿಗೆ ಸರಿಯಾದ ವೇತನ ಆಗಂಗಿಲ್ಲ. ಮುಂದೆ KNP ಸಮಸ್ಯೆಗಳು ಅವ್ರು ನಿಮಗೆ ಭಾಳ ಸಲ ಮಾತಾಡೀನಿ.
ಅದೆಲ್ಲ ಗೊತ್ತು.
ಈಗ ಮುಂದೆ ಅಧಿಕಾರಕ್ಕೆ ಬಂದ ತಕ್ಷಣ ಅವ್ರಿಗೆ ಒಂದಿಟ್ಟು ರಿಲೀಫ್ ಮಾಡಿಬಿಡ್ರಿ. ಇದು ನನ್ನ ವಿನಂತಿ ಎಲ್ಲರಿಗೂ.
ಇದು ಯಾವ ಸರ್ಕಾರದಾಗೂ ಅವ್ರಿಗೆ ಹಿಂಗೆ ಆಗಿರಲಿಲ್ಲ.
ಹೌದು ಸರ್.
ಲಾಸ್ ಆಗಿದ್ದಾವೆ ಕಾರ್ಪೊರೇಷನ್ಗಳು, ಮತ್ತೊಂದು ಅದಾವೆ. ಮತ್ತು ಈ ಹ್ಯಾರಾಸ್ಮೆಂಟ್ ಯಾವಾಗ?
ಹೌದು ಸರ್.
ಅಂತ ಹಾಕಿದ್ದೀವಿ, ಅವರ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ, ಯೋಜನೆಗಳನ್ನ ಹಾಕೊಂಡಿದ್ದೀವಿ. ಪ್ರಣಾಳಿಕೆಯಲ್ಲಿ ಏನೇನು ನಾವು ಹಾಕೊಂಡಿದ್ದೀವಿ ಅದನ್ನ ಮುಂಬರುವಂಥ ನಮ್ಮ ಸರ್ಕಾರ ಬಂದ ತಕ್ಷಣ ಅದನ್ನೆಲ್ಲ ಈಡೇರಿಸ್ತೀವಿ, ಆ ಭರವಸೆಗಳನ್ನ ಈಡೇರಿಸ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ನೌಕರಸ್ಥರು ಕೂಡ ಹಲವಾರು ಹೋರಾಟಗಳ ಮುಖಾಂತರ ನಾ ಕೂಡ ತಮ್ಮ ಹೋರಾಟದಲ್ಲಿ ಪಾಲ್ಗೊಂಡಿದ್ದೆ. ಇವತ್ತು ನಮ್ಮ ಪ್ರಣಾಳಿಕೆಯಲ್ಲಿ ತಮ್ಮ ಪರ ಇವತ್ತು ತಮ್ಮ ಏನು ಬೇಡಿಕೆಗಳಿದ್ದು ಅವ್ನು ಈಡೇರಿಸ್ತೇವೆ ಅಂತೇಳಿ ನಾವು ಭರವಸೆಯನ್ನು ಕೊಟ್ಟಿವಿ ಇವತ್ತು.
ನಾವು ಈಗಾಗಲೇ ಕಾಂಗ್ರೆಸ್ನವರು ನಮ್ಮ ಚುನಾವಣಾ ಘೋಷಣಾ ಪತ್ರದಲ್ಲಿಯೇ ಏನು ನಮ್ಮ ನಿಲುವು, ಅವರ ಆ ನಿಗಮದ ಬಗೆಗೆ ಏನು ಮಾಡ್ತೀವಿ, ನೌಕರರ ಕಲ್ಯಾಣವನ್ನು ಹೇಗೆ ರಕ್ಷಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕಾಣಿಸಿದ್ದೇವೆ.
ಇವತ್ತು ಕಾಂಗ್ರೆಸ್ ಪಕ್ಷ ಚುನಾವಣೆ ಪ್ರಣಾಳಿಕೆಯಲ್ಲಿ ಸಮಾನ ವೇತನ ಮಾಡಲಿಕ್ಕೆ ಈಗಾಗಲೇ ಆಸಕ್ತಿ ವಹಿಸಿ ಪ್ರಣಾಳಿಕೆಯಲ್ಲಿ ಕೂಡ ಅದನ್ನು ಈಗಾಗಲೇ ಘೋಷಣೆ ಮಾಡಿದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬರುತ್ತೆ. ಆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಕೊಟ್ಟಿರ್ತಕ್ಕಂಥ ಭರವಸೆಯನ್ನು ಈಡೇರಿಸುವಲ್ಲಿ ನಾನು ಕೂಡ ಅದಕ್ಕೆ ಸಹಕಾರ ಮಾಡ್ತೀನಿ, ಅದಕ್ಕೆ ಬೆಂಬಲವನ್ನು ಕೊಡ್ತೀನಿ. ನಾಳೆ ಯಾರು ಸಾರಿಗೆ ಸಚಿವರಾಗ್ತಾರೋ ಮುಖ್ಯಮಂತ್ರಿಗಳ ಜೊತೆಗೆ ಮತ್ತು ಸಾರಿಗೆ ಸಚಿವರ ಜೊತೆಗೆ ನಾನು ಕೈ ಜೋಡಿಸಿ ಅವರ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನ ಮುಂದುವರಿಯುತ್ತೆ.
ಸರ್ಕಾರ ಕೊಟ್ಟ ಪ್ರಣಾಳಿಕೆ ಜಾರಿ ಮಾಡಲೇಬೇಕು. ಸರ್ಕಾರ ಕೊಟ್ಟ ಪ್ರಣಾಳಿಕೆ ಜಾರಿ ಮಾಡಲೇಬೇಕು. ಬೇಕೇ ಬೇಕು. ನಡೆಸಿ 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 ನಡೆಸಿ. ಸರ್ಕಾರ ಕೊಟ್ಟ ಪ್ರಣಾಳಿಕೆ ಜಾರಿ ಮಾಡಲೇಬೇಕು. ಸರ್ಕಾರ ಕೊಟ್ಟ ಪ್ರಣಾಳಿಕೆ ಜಾರಿ ಮಾಡಲೇಬೇಕು. ಬೇಕೇ ಬೇಕು.
ಅದ್ರ ಬಗ್ಗೆನೂ ಮಾತಾಡಿದ್ದೀವಿ. ಮತ್ತು ನಮ್ಮ ಮ್ಯಾನಿಫೆಸ್ಟೋದಲ್ಲೂ ಕೂಡ ಸಮಾನ ವೇತನ ಅಂತಲೂ ಇತ್ತು. ಅದ್ರ ಬಗ್ಗೆನೂ ಮುಖ್ಯಮಂತ್ರಿಗಳ ಗಮನಕ್ಕೆಲ್ಲ ತಂದಿದ್ದೀನಿ. ಮತ್ತು ಎಲ್ಲ ಪಾಸಿಟಿವ್ ಆಗಿ ನಾನು ಕೂಡ ನಮ್ಮ ಎಲ್ಲ ಇದುವರೆಗೂ ಕೂಡ ಭಾಳ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಸಂಘ ಸಂಸ್ಥೆಗಳು, ಯೂನಿಯನ್ ಲೀಡರ್ಸ್ ಎಲ್ಲ. ಈಗ ಪರಿಹಾರ ಅಂತೂ ಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿದ್ದಾರೆ. ಈಗ 2000 ಕೋಟಿ ಆಗಲೇ ಹೇಳಿದ್ನಲ್ಲ, ಬಿಡುಗಡೆ ಆಗುತ್ತೆ. ಕ್ಯಾಬಿನೆಟ್ ಸಬ್ಜೆಕ್ಟ್ ಬರ್ತಾ ಇದೆ. ಉಳಿದಿದ್ದನ್ನು ಕೂಡ ಇನ್ನೇನು ಫೆಬ್ರವರಿ ಬಜೆಟ್ ಬರುತ್ತಲ್ಲ, ಆ ಬಜೆಟಲ್ಲಿ ಇದಕ್ಕೆ ಸಹಾಯ ಮಾಡಬೇಕು ಅಂತ ಕೇಳಿದ್ದೀನಿ. ಪಾಸಿಟಿವ್ ಆಗಿದ್ದಾರೆ.
ಏನು?